ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಇಲ್ಲಿವರೆಗೆ ಅಮೆರಿಕ ಅಧ್ಯಕ್ಷರು ಅಂದಾಗ ಅವರಿಗೆ ಆದಂತ ಒಂದು ಗೌರವ ಇತ್ತು, ಹಾಗೆ ಇಡೀ ಜಗತ್ತಿನಲ್ಲಿ ಅವರ ಮಾತಿಗೆ ಬೇರೆಯದ್ದೇ ಆದಂತ ತೂಕ ಇತ್ತು. ಕಾರಣ, ವಿಶ್ವದ ಅತಿ ದೊಡ್ಡ ಆರ್ಥಿಕತೆ, ವಿಶ್ವದ ದೊಡ್ಡಣ್ಣ ಅಂತ ಅಮೆರಿಕ ಕರೆಸ್ಕೊಳ್ಳುತ್ತೆ. ಹೀಗಾಗಿ ಅಲ್ಲಿನ ಅಧ್ಯಕ್ಷರು ಅಂದಾಗ ಗೌರವ ಕೊಡೋದು ಸರ್ವೇ ಸಾಮಾನ್ಯ. ಆದರೆ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅಧ್ಯಕ್ಷರೊಬ್ಬರು ಕಾಮಿಡಿ ಪೀಸ್ ಆಗಿ ಮಾರ್ಪಾಟಾಗಿದ್ದಾರೆ. ಅವರ ಪ್ರತಿ ನಿರ್ಧಾರ ಜನರಿಗೆ ಹುಚ್ಚಾಟದ ನಿರ್ಧಾರ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇದೆ, ಅಥವಾ ಅವರ ಹೇಳಿಕೆಗಳು ಕೂಡ ಇತ್ತೀಚೆಗೆ ಕಾಮಿಡಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಯಾರು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತ ಸ್ಥಿತಿಯಲ್ಲೇ ಇಲ್ಲ. ಅದಕ್ಕೆ ಕಾರಣ Donald Trump ತೆಗೆದುಕೊಳ್ತಿರುವಂತಹ ನಿರ್ಧಾರ, ಹೇಳ್ತಿರುವಂತಹ ಹೇಳಿಕೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಅದರಲ್ಲೂ ಕೂಡ ಭಾರತ ವಿಚಾರದಲ್ಲಿ ತೋರಿದಂತಹ ಇತ್ತೀಚಿನ ಒಂದಷ್ಟು ನಿಲುವು, ಟ್ಯಾರಿಫ್ ವಿಚಾರದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ನಡೆದುಕೊಂಡಂತಹ ರೀತಿ, ಅದಾದ ಬಳಿಕ ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿತ್ತು. ಭಾರತದಲ್ಲಿ ತೀವ್ರ ಟೀಕೆಯನ್ನು ಕೂಡ Donald Trump ಎದುರಿಸುವ ರೀತಿಯಲ್ಲಾಗಿತ್ತು. ಜೊತೆಗೆ ಭಾರತವನ್ನ ಬಗ್ಗಿಸುವಂತಹ ಪ್ರಯತ್ನ, ತಲೆ ಬಾಗಿಸುವಂತಹ ಪ್ರಯತ್ನ ಅಂತದೆಲ್ಲವೂ ಕೂಡ Donald Trump ಕಡೆಯಿಂದ ಆಗಿತ್ತು. ಇಂತಹ Donald Trump ಇತ್ತೀಚೆಗೆ ಒಂದು ವಿಚಾರಕ್ಕೆ ವಿಪರೀತ ಸುದ್ದಿಯಲ್ಲಿದ್ರು. ಅದು ನೊಬೆಲ್ ಶಾಂತಿ ಪ್ರಶಸ್ತಿಗಾಗಿ Donald Trump ಪ್ರಯತ್ನವನ್ನ ಪಟ್ಟಿದ್ರು. ಇದು ಕೂಡ ಇತಿಹಾಸದಲ್ಲಿ ದಾಖಲಾಗುವಂತ ವಿಚಾರ. ಪ್ರಪ್ರಥಮ ಬಾರಿಗೆ ಒಂದು ದೇಶದ ಅಧ್ಯಕ್ಷ ನೊಬೆಲ್ ಶಾಂತಿ ಪುರಸ್ಕಾರಕ್ಕೋಸ್ಕರ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಲಾಬಿ ನಡೆಸಿದ್ದು, ಒತ್ತಡವನ್ನ ಹೇರಿದ್ದು, ಬೆದರಿಕೆಯನ್ನ ಹಾಕಿದ್ದು, ನನಗೆ ಸಿಗಲೇಬೇಕು ಎನ್ನುವ ರೀತಿಯಲ್ಲಿ ಮಕ್ಕಳ ರೀತಿಯಲ್ಲಿ ಹಠ ಹಿಡಿದು ಕುಳಿತುಕೊಂಡಿದ್ದು. ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೊಂದು ಬಾರಿ Donald Trump ಮತ್ತೆ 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 ಅದೇ ಮಾತನ್ನ ಹೇಳಿದ್ರು, ನನಗೆ ನೊಬೆಲ್ ಪುರಸ್ಕಾರ ಸಿಗಲೇಬೇಕು ಎನ್ನುವ ರೀತಿಯಲ್ಲಿ. ಅದಕ್ಕೆ ಅವರು ಕೊಡ್ತಿದ್ದಂತ ಕಾರಣ ಅಂದ್ರೆ, ನಾನು ಕೇವಲ ಒಂಬತ್ತು ತಿಂಗಳ ಅಂತರದಲ್ಲಿ ಏಳರಿಂದ ಎಂಟು ದೇಶಗಳ ನಡುವಿನ ಯುದ್ಧವನ್ನ ನಿಲ್ಲಿಸಿದ್ದೇನೆ. ಅಷ್ಟು ಮಾತ್ರ ಅಲ್ಲ, ಈ ಹಿಂದೆ ಬರಾಕ್ ಒಬಾಮರಿಗೆ, ನಮ್ಮ ದೇಶದ ಹಿಂದಿನ ಈ ಹಿಂದೆ ಇದ್ದಂತ ಅಧ್ಯಕ್ಷರಿಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನು ಕೊಟ್ಟಿದ್ರು. ಅವ್ರು ಏನೂ ಮಾಡದೇ ಇದ್ರು ಕೂಡ ಕೊಟ್ಟಿದ್ರು. ನಾನು ಇಷ್ಟೆಲ್ಲ ಮಾಡಿದ್ದೇನೆ, ನಾನು ಕೊಡ್ಲೇಬೇಕು ಎನ್ನುವ ರೀತಿಯಲ್ಲಿ ಹಠ ಹಿಡಿದು ಕುಳಿತುಕೊಂಡಿದ್ರು. ಇಂತಹ ಡೊನಾಲ್ಡ್ ಟ್ರಂಪ್ಗೆ ಇವತ್ತು ತೀವ್ರ ನಿರಾಸೆ, ಬಿಗ್ ಶಾಕ್, ಮುಖಭಂಗ, ಇನ್ನು ಏನೇನು ಪದಗಳಿದೆ ಎಲ್ಲದರಲ್ಲೂ ಕೂಡ ನಾವು ಇವತ್ತು ವರ್ಣಿಸಬಹುದು. ಈಗ ಬಹಳ ಕುತೂಹಲ ಇರೋದು Donald Trump ಪ್ರತಿಕ್ರಿಯೆ ಇದಕ್ಕೆ ಯಾವ ರೀತಿಯಾಗಿ ಬರಬಹುದು ಅಂತ ಹೇಳಿ. ಒಂದಷ್ಟು ಜನರ ವಿಶ್ಲೇಷಣೆ ಪ್ರಕಾರ ನೊಬೆಲ್ ಶಾಂತಿ ಪುರಸ್ಕಾರವನ್ನೇ ಹೀಗಳೆಯುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಅಂದ್ರೆ ನಮಗೆ ಹಿರಿಯರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರಲ್ಲ, ದ್ರಾಕ್ಷಿ ಸಿಗ್ಲಿಲ್ಲ ಅಂದ್ರೆ ಹುಳಿ ಎಂದು ಬಿಡ್ತೀವಿ ಅಂತ ಹೇಳಿ, ಆ ರೀತಿಯಾಗಿ ಹೇಳ್ಬಹುದು. ಅಥವಾ ಈಗ ಯಾರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಬಂದಿದೆಯೋ ಅವರನ್ನ ಕಟುವಾಗಿ ಟೀಕಿಸುವಂತ ಸಾಧ್ಯತೆ ಅಂತದೆಲ್ಲವೂ ಕೂಡ ಇದೆ. ಹಾಗಾದ್ರೆ ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಆದಂತ ಬೆಳವಣಿಗೆ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ ಐದರ ನೊಬೆಲ್ ಶಾಂತಿ ಪುರಸ್ಕಾರ ಕೆಲವೇ ಹೊತ್ತುಗಳ ಹಿಂದೆ ಘೋಷಣೆ ಆಗಿದೆ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ Flight tickets, three star ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ವೆನೆಜುವೆಲಾದ ವಿಪಕ್ಷ ನಾಯಕಿಯಾಗಿರುವಂತ maria Corina machado ಅವರಿಗೆ ಇದೀಗ ನೊಬೆಲ್ ಶಾಂತಿ ಪುರಸ್ಕಾರವನ್ನ ನೀಡಲಾಗಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರ ಅಂದಾಗ ಇಡೀ ಜಗತ್ತಿನಲ್ಲಿ ಇಷ್ಟು ಕುತೂಹಲ ಇರ್ತೈತೋ ಇಲ್ಲೋ ಗೊತ್ತಿಲ್ಲ. ಆದರೂ Donald Trump ಕಾರಣಕ್ಕಾಗಿ ಈ ಬಾರಿ ವಿಪರೀತವಾದಂಥ ಕುತೂಹಲ ಇತ್ತು. Donald Trump ಕಾರಣಕ್ಕಾಗಿ ಈ ಬಾರಿ ಯಾರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಸಿಕ್ಕಿದೆಯೋ ಅವರು ಇವತ್ತು ಇಡೀ ಜಗತ್ತಿನಲ್ಲಿ ಸೆಲೆಬ್ರಿಟಿ ಆಗಿದ್ದಾರೆ. ಇವತ್ತು ಇಡೀ ಜಗತ್ತು ಅವ್ರು ಯಾರು ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರ ಸಿಕ್ಕಾಗ ಸಿಕ್ತಂತೆ, ಅವ್ರ ಹೆಸರು ಇದಂತೆ ಅಂತಿದ್ರು. ಆದ್ರೆ ಇವತ್ತು ಅವ್ರು ಯಾರು, ಅವ್ರಿಗೆ ಯಾವ ಕಾರಣಕ್ಕೆ ಕೊಟ್ಟರು, ಟ್ರಂಪ್ಗೆ ಯಾವ ಕಾರಣಕ್ಕೆ ಕೊಟ್ಟಿಲ್ಲ ಅಂತ ಹೇಳಿ ಜನ ಚರ್ಚೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗಿತ್ತು ಅದನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ Donald Trump ಕ್ಲೈಮ್ ಮಾಡ್ತಾ ಇದ್ದಿದ್ದು, ನಾನು ಒಂಬತ್ತು ತಿಂಗಳಲ್ಲಿ ಏಳರಿಂದ ಎಂಟು ದೇಶಗಳ ಯುದ್ಧವನ್ನು ನಿಲ್ಲಿಸಿದ್ದೇನೆ ಅಂತ ಹೇಳಿ. Donald Trump ಮಾಡ್ತಾ ಇದ್ದಿದ್ದು ಏನು ಅಂದ್ರೆ, ಆ ಕಾರಣಕ್ಕಾಗಿ ನೊಬೆಲ್ ಶಾಂತಿ ಪುರಸ್ಕಾರಕ್ಕೋಸ್ಕರವೇ ಎರಡು ದೇಶಗಳ ನಡುವೆ ತಂದಿಡುವಂತ ಕೆಲಸ, ಅದಾದ ಬಳಿಕ ಮೂಗು ತೂರಿಸುವಂತ ಕೆಲಸ, ಅದಾದ ಬಳಿಕ ಶಾಂತಿ ಸ್ಥಾಪನೆಗೆ ನಾನು ಪ್ರಯತ್ನ ಪಡ್ತಿದ್ದೀನಿ ಅಂತ ಹೇಳುವಂತ ಪ್ರಯತ್ನ, ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲೂ ಕೂಡ ಮೊದಲೇ ಟ್ವೀಟ್ ಮಾಡಿ ನನ್ನಿಂದಲೇ ಆಗಿದ್ದು ಎನ್ನುವ ರೀತಿಯಲ್ಲಿ Donald Trump ಬಾಯಿ ಬಡ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಒಂದು ಕಡೆಯಿಂದ ಅಮೆರಿಕವನ್ನ ಚಿವುಟುವಂತ, ಪಾಕಿಸ್ತಾನವನ್ನ ಚೂಟಿ ಭಾರತ ವಿರುದ್ಧ ಎತ್ತಿಕಟ್ಟುವಂತ ಕೆಲಸ, ಅದಾದ ಬಳಿಕ ಭಾರತದ ಪರ ನಾನು ನಿಂತಿದ್ದೇನೆ ಅಂತ ತೋರ್ಪಡಿಸಿಕೊಳ್ಳುವಂತ ಕೆಲಸ, ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಜೊತೆ ಕ್ಲೈಮ್ ಮಾಡ್ಕೊಂಡಿದ್ದು ಯಾವ್ಯಾವ ದೇಶಗಳ ಯುದ್ಧ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ, ಇಸ್ರೇಲ್ ಮತ್ತು ಇರಾನ್, ಕಾಂಬೋಡಿಯಾ ಮತ್ತೆ ಥೈಲ್ಯಾಂಡ್, ಕಾಂಗೋ ಹಾಗೆ ರವಾಂಡಾ, ಈಜಿಪ್ಟ್ ಮತ್ತೆ ಇಥೋಪಿಯಾ, ಅರ್ಮೇನಿಯಾ ಹಾಗೆ ಅಜರ್ಬೈಜಾನ್, ಸರ್ಬಿಯಾ ಹಾಗೆ ಕೊಸಾವೋ, ಹಾಗೆ ರಷ್ಯಾ ಉಕ್ರೇನ್ ವಿಚಾರದಲ್ಲೂ ಕೂಡ ಮೂಗು ತೋರಿಸಿ ಅದನ್ನು ಕೂಡ ಕ್ಲೈಮ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ರು. ಅದರಲ್ಲೂ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡುವೆ ಒಂದು ಹಂತಕ್ಕೆ ಒಪ್ಪಂದ ಮಾಡಿಸುವಲ್ಲೂ ಕೂಡ Donald Trump ಯಶಸ್ವಿ ಆಗಿ ಬಿಟ್ಟಿದ್ರು. ಈ ರೀತಿಯಾಗಿ ನಿರಂತರವಾಗಿ ಕ್ಲೈಮ್ ಮಾಡ್ಕೊಳ್ತಾನೆ ಇದ್ರು, ನನಗಂತೂ ನೊಬೆಲ್ ಶಾಂತಿ ಪುರಸ್ಕಾರ ಸಿಗಲೇಬೇಕು ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಅಮೆರಿಕದಲ್ಲಿ ಈವರೆಗೆ ನಾಲ್ವರು ಅಧ್ಯಕ್ಷರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಸಿಕ್ಕಿದೆ. ಕೊನೆಯದಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ಬರಾಕ್ ಒಬಾಮರಿಗೆ ಸಿಕ್ಕಿತ್ತು. ಆಗ್ಲೂ ಕೂಡ ಬರಾಕ್ ಒಬಾಮರಿಗೆ ಕೊಟ್ಟಂತ ವಿಚಾರ ಟೀಕೆಗೆ ಒಳಗಾಗಿತ್ತು. ಹೀಗಾಗಿ ನನಗಂತೂ ಸಿಗಲೇಬೇಕು ಎನ್ನುವ ರೀತಿಯಲ್ಲಿ Donald Trump ಅಂದ್ಕೊಂಡಿದ್ರು. ಆದ್ರೆ ಅದೆಷ್ಟೇ ಪ್ರಯತ್ನವನ್ನ ಪಟ್ಟರೂ ಕೂಡ, ಈ ರೀತಿಯಾಗಿ ನಾಚಿಕೆ ಮಾನ ಮರ್ಯಾದೆಯನ್ನ ಬಿಟ್ಟು ಬಹಿರಂಗವಾಗಿ ಹೇಳಿಕೊಂಡರೂ ಕೂಡ ನೊಬೆಲ್ ಪುರಸ್ಕಾರ ಡೊನಾಲ್ಡ್ ಟ್ರಂಪ್ಗೆ ಸಿಕ್ಕಿಲ್ಲ. Donald Trump ಪರವಾಗಿ ಇಸ್ರೇಲ್ನ ಬೆಂಜಮಿನ್ ನೇತನ್ಯಾಹು, ಅದೇ ರೀತಿಯಾಗಿ ಪಾಕಿಸ್ತಾನ ಸರ್ಕಾರ ನಾಮನಿರ್ದೇಶನವನ್ನ ಮಾಡಿತ್ತು. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನ ಪಡೆಯೋದಿಕ್ಕೆ ಅದು ಸಹಾಯ ಆಗಿಲ್ಲ. ಈ ಬಾರಿ ಸಿಕ್ಕಿಲ್ಲ, ಮುಂದಿನ ಬಾರಿ Donald Trump ಮತ್ತೊಮ್ಮೆ ಪ್ರಯತ್ನವನ್ನ ಪಡುವಂತ ಅವಕಾಶ ಇದೆ. ಈ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ಗೆ ಕೈತಪ್ಪೋದಿಕ್ಕೆ ಸಾಧ್ಯ ಅಂದ್ರೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಡುವಂತ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಅಳೆದು ತೂಗಿ ನೋಡ್ತಾರೆ. ಯಾಕಂದ್ರೆ ಇಡೀ ಜಗತ್ತಿನಾದ್ಯಂತ ಇದು ಗಮನ ಸೆಳೆಯುವಂತಹ ವಿಚಾರ. Donald Trump ವಿಚಾರದಲ್ಲಿ ಏನಾಯ್ತು ಅಂದ್ರೆ, Donald Trump ಅದನ್ನ ಕ್ಲೈಮ್ ಮಾಡ್ಕೊಂಡ್ರು ಕೂಡ, ನಾನೇ ಯುದ್ಧ ನಿಲ್ಸಿದ್ ನಾನೇ ಯುದ್ಧ ನಿಲ್ಸಿದ್ದ ಅಂತ ಹೇಳಿದ್ರು ಕೂಡ, ಬೇರೆ ದೇಶಗಳು ಅದನ್ನ ಒಪ್ಕೊಳ್ಳಿಲ್ಲ. ಉದಾಹರಣೆಗೆ ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಅದೆಷ್ಟೇ ಬೊಬ್ಬೆ ಹೊಡೆದ್ರು ಕೂಡ ಭಾರತ ಸ್ಪಷ್ಟವಾಗಿ ಹೇಳ್ತು, ಇಲ್ಲ, Donald Trump ಇದಕ್ಕೂ ಸಂಬಂಧ ಇಲ್ಲ, ನಾವು ಆ ಕಾರಣಕ್ಕಾಗಿ ಯುದ್ಧವನ್ನು ನಿಲ್ಲಿಸಿದ್ದಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳು ಅಂತ ಭಾರತ ಕೊಡ್ತು. ಜೊತೆಗೆ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಅದೇ ರೀತಿಯಾಗಿ ಹೇಳ್ಕೊಂಡಿದ್ವು. ಹೀಗಾಗಿ ಕ್ಲೈಮ್ ಮಾಡ್ಕೊಂಡಿದ್ದು Donald Trump ಮಾತ್ರ. Donald Trump ಪರವಾಗಿ ಬೇರೆ ಯಾರು ಕೂಡ ಹೇಳಿಲ್ಲ. ಕೇವಲ ಪಾಕಿಸ್ತಾನ ಹೇಳಿದ್ದು ಬಿಟ್ರೆ, ಇಸ್ರೇಲ್ ಹೇಳಿದ್ದು ಬಿಟ್ರೆ ಬೇರೆ ಯಾರು ಕೂಡ Donald Trump ಪರವಾಗಿ ಕ್ಲೈಮ್ ಅನ್ನ ಮಾಡಿರ್ಲಿಲ್ಲ. ಹೀಗಾಗಿ ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಶಾಂತಿ ಪುರಸ್ಕಾರ ಇದೀಗ ಸಿಕ್ಕಿಲ್ಲ. Donald Trump ಇದೀಗ ಇನ್ನಷ್ಟು ವಿಚಿತ್ರ ವರ್ತನೆ ತೋರುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗಾದ್ರೆ ಈಗ ನೊಬೆಲ್ ಶಾಂತಿ ಪುರಸ್ಕಾರವನ್ನ ಯಾರಿಗೆ ಕೊಟ್ಟರು, ಯಾವ ಕಾರಣಕ್ಕಾಗಿ ಕೊಟ್ಟರು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಇವರ ಹೆಸರು maria Corina machado ಅಂತ ಹೇಳಿ. ಈಗ ಜನ ಇವ್ರ ಬಗ್ಗೆ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ವೆನೆಜುವೆಲಾದ ಆಪೋಸಿಷನ್ ಲೀಡರ್ ಇವರು. ಯಾಕೆ ಕೊಟ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ, ವೆನೆಜುವೆಲಾ ಇದೆಯಲ್ಲ, ಇದು ಸೌತ್ ಅಮೆರಿಕದ ಒಂದು ರಾಷ್ಟ್ರ. ಒಂದು ಕಾಲದಲ್ಲಿ ಸಂಪತ್ಭರಿತವಾಗಿದ್ದಂತಹ ರಾಷ್ಟ್ರ ಇದು. ಯಾಕಂದ್ರೆ ತೈಲ ವಿಪರೀತವಾಗಿ ಅಲ್ಲಿ ಉತ್ಪಾದನೆ ಆಗ್ತಾ ಇತ್ತು, ಹೀಗಾಗಿ ಶ್ರೀಮಂತವಾಗಿದ್ದಂಥ ರಾಷ್ಟ್ರ ಇದು. ಆದ್ರೆ ಈಗ ಅಲ್ಲಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ತೀರಾ ತೀರಾ ಬಡತನ. ಜನ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಈ ಲ್ಯಾಟಿನ್ ಅಮೆರಿಕಾ ಕಂಟ್ರೀಸ್ಗಳಿಗೆ ಜನ ವಲಸೆ ಹೋಗೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಎಲ್ಲಿವರೆಗೆ ಬಡತನ ಅಂದ್ರೆ ಒಂದಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಕೊಂಡ್ಕೊಳ್ಳೋಕೆ ಹಣ ಇಲ್ಲ. ಹೀಗಾಗಿ ಬಾರ್ಟರ್ ಸಿಸ್ಟಮ್, ನೀವೊಂದು ವಸ್ತುನ ಕೊಟ್ರೆ ನಾವೊಂದು ವಸ್ತು ತೆಗೆದುಕೊಳ್ತೀವಿ ಅಂತೀವಲ್ಲ, ಆ ಹಂತಕ್ಕೆ ಒಂದಷ್ಟು ಕಡೆಗಳು ಬಂದ್ಬಿಟ್ಟಿದ್ದಾರೆ. ಹಸಿವು, ಬಡತನ, ಜನ ಒದ್ದಾಟ, ಆರ್ಥಿಕತೆಯಲ್ಲಿ ವಿಪರೀತ ಸೊರಗು ಹೋಗಿ ಇಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅಲ್ಲಿನ ಸರ್ವಾಧಿಕಾರಿಗಳ ಧೋರಣೆ, ಅವರ ನಿಲುವು, ಅವರ ಆ ಕೆಟ್ಟದಾಗಿರುವಂತಹ ಆಡಳಿತ ಮತ್ತು ವಿಪರೀತವಾಗಿ ಆ ಡಿಕ್ಟೇಟರ್ಶಿಪ್ ಇದೆಯಲ್ಲ, ಸರ್ವಾಧಿಕಾರತ್ವ ಇದೆಯಲ್ಲ, ಅದು ಆ ದೇಶವನ್ನ ಅಂಥದ್ದೊಂದು ಪರಿಸ್ಥಿತಿಗೆ ತಂದು ಬಿಟ್ಟಿದೆ. ಪ್ರಮುಖವಾಗಿ ಈಗ ಇರುವಂತಹ ಅಧ್ಯಕ್ಷ ನಿಕೋಲಸ್ ಮಡುರೋ ಎನ್ನುವಂತ ವ್ಯಕ್ತಿಯಂತೂ ಬೇಕಾಬಿಟ್ಟಿಯಾಗಿ ಚುನಾವಣೆ ನಡೆಸೋದು, ಇಡೀ ಕಾನೂನನ್ನ ತನ್ನ ಕೈಗೆ ತೆಗೆದುಕೊಳ್ಳೋದು, ಎಲ್ಲವನ್ನೂ ಕೂಡ ತಿರುಚೋದು, ನಿರಂತರವಾಗಿ ಆತ ಅಲ್ಲಿನ ಆಡಳಿತಗಾರನಾಗಿ ಆಯ್ಕೆಯಾಗಿ ಬರ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ಅಲ್ಲಿಯ ಜನಕ್ಕೆ ಆಶಾ ಕಿರಣವಾಗಿ ಕಂಡಿದ್ದು ಈ maria Corina machado ಅವರು. ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾದ ಬಳಿಕ ಈ ಮಡುರೋ ವಿರುದ್ಧ ಅವರು ದೊಡ್ಡ ಮಟ್ಟಿಗಿನ ಹೋರಾಟವನ್ನ ಆರಂಭಿಸ್ತಾರೆ. ಅಲ್ಲಿ ಈ ಮಡುರೋ ವಿರುದ್ಧವೇ ಒಂದು ಹಿಂಸಾಚಾರ ಶುರುವಾಗ್ಬಿಟ್ಟಿತ್ತು, ಪ್ರತಿಭಟನೆ. ಆದ್ರೆ ಅಲ್ಲಿ ಹಿಂಸಾಚಾರವನ್ನ ತಣ್ಣಗಾಗಿಸುವಲ್ಲಿ, ಪ್ರಜಾಪ್ರಭುತ್ವ ಸ್ಥಾಪಿಸುವಂತ ಉದ್ದೇಶದಿಂದ ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡ್ಕೊಂಡು ಬಂದಂತವ್ರು ಮಚಾಡೋ. ಜನರ ಪರವಾಗಿ ನಿಂತಂತವರು, ಅಲ್ಲಿ ಶಾಂತಿ ಸ್ಥಾಪನೆಗೆ ಪ್ರಯತ್ನವನ್ನ ಪಟ್ಟಂತವರು. ಅವ್ರ ಮೇಲೆ ನಿರಂತರವಾಗಿ ದಾಳಿ ಆಯ್ತು, ಅವ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಅಟ್ಯಾಕ್ ಮಾಡ್ಲಾಯ್ತು, ಅವರನ್ನ ಹೀಗಳೆಯುವಂತ ಪ್ರಯತ್ನ ಆಯ್ತು, ಕೊಡಬಾರದಂತ ಟಾರ್ಚರ್ ಅನ್ನು ಅವ್ರಿಗೆ ಕೊಟ್ಟು ಬಿಟ್ಟಿದ್ದಾರೆ, ಅವನ್ನ ಚುನಾವಣೆಯಿಂದ ದೂರ ಇಡುವಂತ ಪ್ರಯತ್ನ ಆಯ್ತು, ಅವನ್ನ ಕಂಪ್ಲೀಟ್ ಆಗಿ ಮೂಲೆ ಗುಂಪು ಮಾಡುವಂತ ಕೆಲಸ ಎಲ್ಲವೂ ಕೂಡ ಆಯ್ತು. ಆದ್ರೆ ಮತ್ತೆ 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 ಎದ್ದು ಬಂದಂತ ಲೇಡಿ ಅಂದ್ರೆ ಅದು ಮಚಾಡೋ. ಅಲ್ಲಿಯ ಜನ ಅವರನ್ನ ಬೆಂಬಲಿಸ್ತಾರೆ, ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೆ. ಅಲ್ಲಿ ಸರಿಯಾದ ರೀತಿಯಲ್ಲಿ ಚುನಾವಣೆ ನಡೆದ್ರೆ, ಅಕ್ರಮವಾಗಿ ಚುನಾವಣೆ ನಡೆಯದೆ ಸರಿಯಾದ ರೀತಿಯಲ್ಲಿ ನಡೆದಿದ್ರೆ ಇಷ್ಟೊತ್ತಿಗಾಗಲೇ ಮಚಾಡೋ ಆ ದೇಶದ ಇದನ್ನ ಹಿಡ್ಕೊಳ್ಬೇಕಿತ್ತು, ಚುಕ್ಕಾಣಿಯನ್ನ ಹಿಡಿಬೇಕಿತ್ತು. ಆದ್ರೆ ಅಲ್ಲಿ ಅಕ್ರಮವಾಗಿ ಚುನಾವಣೆ ನಡೆಸ್ತಿರುವಂತ ಕಾರಣಕ್ಕಾಗಿ ಮಚಾಡೋಗೆ ಚುಕ್ಕಾಣಿ ಹಿಡಿಯೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಹೀಗಾಗಿ ಇದೆಲ್ಲವನ್ನು ಕೂಡ ಗಮನಿಸಿ ಇದೀಗ ಮಚಾಡೋ ಅವರಿಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನು ನೀಡಲಾಗಿದೆ. ಅರ್ಹವಾದಂತ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಇದೀಗ ಇಡೀ ಜಗತ್ತು ಬಣ್ಣಿಸೋಕೆ ಶುರು ಮಾಡ್ಕೊಂಡಿದೆ. ಆದ್ರೆ Donald Trump ಇದು ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಮುನ್ನೂರ ಮೂವತ್ತೆಂಟು ಮಂದಿ ಈ ಇದರಲ್ಲಿದ್ರು, ರೇಸಲ್ಲಿದ್ರು. ಅಂದ್ರೆ ಒಂದಷ್ಟು ಮಂದಿ ವ್ಯಕ್ತಿಗಳು, ಒಂದಷ್ಟು ಸಂಸ್ಥೆಗಳೆಲ್ಲ ಸೇರಿ ಮುನ್ನೂರ ಮೂವತ್ತ ಎಂಟು ಮಂದಿ. ಆದ್ರೆ ಕೊನೆಯದಾಗಿ ಮಚಾಡೋರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ನೊಬೆಲ್ ಅಂತ ಬಂದಾಗ ಭಾರತದ ವಿಚಾರವನ್ನ ತೆಗೆದುಕೊಂಡಾಗ ಭಾರತಕ್ಕೆ ಇಲ್ಲಿವರೆಗೆ ಎರಡು ಬಾರಿ ಸಿಕ್ಕಿದೆ. ಮದರ್ ತೆರೇಸಾ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ, ಕೈಲಾಸ್ ಸತ್ಯಾರ್ಥಿ ಯುವ ಜನರು ಹಾಗೆ ಮಕ್ಕಳ ಪರವಾಗಿ ಹೋರಾಟವನ್ನ ಮಾಡಿದ ಕಾರಣಕ್ಕಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೈಲಾಸ್ ಸತ್ಯಾರ್ಥಿ ಅವರಿಗೂ ಕೂಡ ನೊಬೆಲ್ ಶಾಂತಿ ಪುರಸ್ಕಾರವನ್ನ ಕೊಡಲಾಗಿತ್ತು. ಇಲ್ಲಿ ಬಹುತೇಕ ನೊಬೆಲ್ ಶಾಂತಿ ಪುರಸ್ಕಾರವನ್ನ ಯಾರ್ಯಾರು ಪಡ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಸದ್ದಿಲ್ಲದಂತೆ ಹೋರಾಟವನ್ನ ಮಾಡಿದಂಥವ್ರು, ಯಾವುದೇ ಪ್ರಚಾರವನ್ನ ಪಡೆಯದಂಥವ್ರು, ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಜನರ ಪರವಾಗಿ ನಿಂತಂಥವ್ರು. ಅದರ ಪ್ರಪ್ರಥಮ ಬಾರಿಗೆ ಓರ್ವ ವ್ಯಕ್ತಿ ಬೊಂಬಡ ಹೊಡ್ಕೊಂಡಿದ್ದು, ಬಾಯಿ ಬಡ್ಕೊಂಡಿದ್ದು ಅಂದ್ರೆ ಅದು Donald Trump. ಆ ಕಾರಣಕ್ಕಾಗಿ ಡೊನಾಲ್ಡ್ ಟ್ರಂಪ್ಗೆ ಸಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.